Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಜ್ಞಾನೇಂದ್ರಿಯಗಳ ಮುಖಾಂತರ ಸತ್ಯವೇದದ ಆಳವಾದ ಸಂಗತಿಗಳನ್ನು ಕಲಿಯಲಿಕ್ಕಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ಕಿವಿ ಎಂಬ ಜ್ಞಾನೇಂದ್ರಿಯದ ಕುರಿತಾಗಿ ನೋಡುತ್ತಿದ್ದೆವು. ಕಿವಿ ಎಂಬ ವಿಷಯದಲ್ಲಿ ನೋಡುವಾಗ ಸತ್ಯವೇದದಲ್ಲಿ ನೆನಪಾಗುವ ಒಬ್ಬ ವಿಶೇಷ ವ್ಯಕ್ತಿ ಎಂದರೆ ಸಮುವೇಲನು. ಸಮುವೇಲನು ನೋಡಿ, ಬಾಲಕನಾಗಿದ್ದಾಗಲೂ ಕೂಡ ಆತನು ಏಲಿಯ ಕೆಳಗಡೆ ಇದ್ದುಕೊಂಡು ಯೆಹೋವನ ಸನ್ನಿಧಿಯಲ್ಲಿ ಸೇವೆ ಮಾಡುತ್ತಿದ್ದನು. ಆತನು ಯೆಹೋವನ ಸನ್ನಿಧಿಯಲ್ಲಿ ಸೇವೆ ಮಾಡುತ್ತಿರುವಾಗ ಒಂದು ರಾತ್ರಿ ಏಲಿಯು ಅನೇಕ ವರ್ಷಗಳವರೆಗೂ ದೇವರ ಸ್ವರವನ್ನು ಕೇಳಿದವನಾಗಿದ್ದನು. ಆದರೆ ಸಮುವೇಲನಿಗೆ ಅದರ ಅನುಭವವಿರಲಿಲ್ಲ. ಆದರೆ ದೇವರು ಆ ದಿನದಲ್ಲಿ ಸಮುವೇಲನೇ ಸಮುವೇಲನೇ ಎಂಬುದಾಗಿ 3 ಸಾರಿ ಆತನನ್ನು ಕರೆಯುತ್ತಾನೆ. ಆಗ ಸಮುವೇಲನು ಏಲಿಯ ಬಳಿಗೆ ಹೋಗಿ ಕೇಳುವಾಗ ಏಲಿಯು ಅದು ಯೆಹೋವನ ಮಾತೆ ಎಂದು ತಿಳಿದು ಆತನಿಗೆ ನಿನ್ನ ದಾಸನು ಕಾದಿದ್ದಾನೆ ಎಂಬುದಾಗಿ ಹೇಳು ಎಂಬುದಾಗಿ ಹೇಳಿ ಕಳಿಸುತ್ತಾನೆ. ನೋಡಿ, ಸಮುವೇಲನು ದೇವರ ಸನ್ನಿಧಿಯಲ್ಲಿ ವಿಧೇಯನಾಗಿ, ಹಿರಿಯರಿಗೆ ವಿಧೇಯನಾಗಿ ಆತನಿಗೆ ಕೊಟ್ಟ ಕೆಲಸವು ಸಣ್ಣದಾಗಿರಬಹುದು, ಅದನ್ನು ಆತನು ಎಷ್ಟೋ ನಿಷ್ಠೆಯಿಂದ ಮಾಡುತ್ತಿದ್ದನು ಮತ್ತು ದೇವರಲ್ಲಿ ಎಷ್ಟು ಭಯಭಕ್ತಿಯುಳ್ಳವನಾಗಿದ್ದರಿಂದ ಮಾತ್ರ ಆತನು ತನ್ನ ಗುರುವಿಗಿಂತ ಹೆಚ್ಚಾಗಿ ದೇವರ ಸ್ವರವನ್ನು ಕೇಳಿಸಿಕೊಂಡನು. ಮಾತ್ರವಲ್ಲದೆ ದೇವರು ಕೂಡ ಆತನನ್ನು ಏಲಿಗಿಂತ ವಿಶೇಷವಾಗಿ ಆರಿಸಿಕೊಂಡು ಮುಂದೆ ನಾವು ನೋಡಬಹುದು ಇಸ್ರಾಯೇಲರಲ್ಲಿ ಆತನು ಉತ್ತಮ ಪ್ರವಾದಿಯಾಗಿದ್ದನು ಎಂಬುದಾಗಿ. ಈ ದಿನ ಕೂಡ ನಮ್ಮ ಮಧ್ಯದಲ್ಲಿ ಅನೇಕರು ಇರಬಹುದು, ಆದರೆ ವಾಕ್ಯದಲ್ಲಿ ಹೇಳಲ್ಪಡುತ್ತಿದೆ. ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ, ಅವನು ಸ್ವಂತ ಕುರಿಗಳನ್ನು ಹೆಸರು ಹೇಳಿ ಕರೆದು ಹೊರಗೆ ಬಿಡುತ್ತಾನೆ. ಸ್ವಂತ ಕುರಿಗಳನ್ನೆಲ್ಲ ಹೊರಗೆ ಬಿಟ್ಟ ಮೇಲೆ ತಾನು ಅವುಗಳ ಮುಂದೆ ಹೋಗುತ್ತಾನೆ. ಕುರಿಗಳು ಅವನ ಸ್ವರವನ್ನು ತಿಳುಕೊಂಡು ಅವನ ಹಿಂದೆ ಹೋಗುತ್ತವೆ ಎಂಬುದಾಗಿ. ನೋಡಿ, ನಾವು ಒಳ್ಳೆ ಕುರಿಗಳು ಒಳ್ಳೆ ಕುರುಬನ ಸ್ವರಕ್ಕೆ ಕಿವಿಗೊಡುತ್ತವೆ. ನಾವು ಕೂಡ ದೇವರಿಗೆ ವಿಧೇಯರಾಗಿರುವುದಾದರೆ ನಾವು ಆತನ ಸ್ವರವನ್ನು ಕೇಳಬಹುದು. ಆತನು ನಮ್ಮೆಲ್ಲರನ್ನು ವಿಶೇಷವಾಗಿ ಆರಿಸಿಕೊಂಡು ನಮ್ಮೊಂದಿಗೆ ಮಾತನಾಡುವವನಾಗಿದ್ದಾನೆ. ಆದ್ದರಿಂದ ನಾವು ದೇವರ ಸ್ವರವನ್ನು ಕೇಳುವುದಕ್ಕೆ ಈ ದಿನ ನಮ್ಮನ್ನು ಒಪ್ಪಿಸಿಕೊಡೋಣ. ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.